Hi friends, welcome to my channel. ನಮ್ಮ ತಂಗಿ ಮನೇಲಿ ganesha ಗೌರಿ ಕೂರಿಸಿದ್ರು ಫ್ರೆಂಡ್ಸ್. ಅಲ್ಲಿ ಹೋಗಿದ್ವಿ. ganesha ತುಂಬ ಪುಟಾಣಿ ಗಣೇಶನ ತಗೊಬಂದು ಅವ್ರು ಕೂರಿಸಿ ಅದೆಲ್ಲ ಮಾಡ್ತಾರೆ. ಅಂದರೆ ನಾವೆಲ್ಲ ಅದು ಕೂರಿಸೋದಿಲ್ಲ, ಮಾಮೂಲಿ ಹುತ್ತಕ್ಕೆ ಹಾಲು ಹಾಕ್ಬಿಟ್ಟು ತೆನೆ ಎರೆಯೋದಷ್ಟೇ ನಾವು ಮಾಡೋದು. ಅವರು ಅದನ್ನು ಮಾಡ್ತಾರೆ, ಜೊತೆಗೆ ಇದನ್ನು ಒಂದು ಎರಡು ವರ್ಷದಿಂದ ಮಾಡ್ಕೋತಾ ಬರ್ತಿದ್ದಾರೆ. ನೋಡಿ, ಚಿಕ್ಕ ಪುಟಾಣಿ ಗಣೇಶನ ಇಟ್ಟಿದ್ದಾರೆ. ತುಂಬ ಡೆಕೋರೇಷನ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಅವ್ರಿಗೆ ಒಂಥರ ಖುಷಿ ganesha ಗೌರಿ ಕೂರಿಸೋದು ಅಂದರೆ. ತಿಂಡಿಗಳೆಲ್ಲ ಮಾಡಿ, ನಾವು ವರಲಕ್ಷ್ಮಿ ಹಬ್ಬದಲ್ಲಿ ಈ ಥರ ಒಂಥರ ಖುಷಿಯಾಗಿ ಮಾಡ್ತೀವಲ್ಲ, ಆ ಥರ ಅವ್ರಿಗೆ ವರಲಕ್ಷ್ಮಿ ಹಬ್ಬದಲ್ಲೂ ಮಾಡಿದರು. ಇದರಲ್ಲೂ ತುಂಬ ಖುಷಿಯಿಂದ ಅದಕ್ಕೆಲ್ಲ ಕರ್ಜಿಕಾಯಿ, ರವೆ ಉಂಡೆ, ಚಕ್ಲಿ, ತಿಂಡಿಗಳೆಲ್ಲ, ಕರ್ಜಿಕಾಯಿ, ಹಣ್ಣುಗಳು ಮತ್ತು ಕಡುಬು, ಚಕ್ಲಿ ಎಲ್ಲ, ಆಮೇಲೆ ಉಸ್ಲಿ, ಕಡಲೆಕಾಳು ಉಸ್ಲಿ ಎಲ್ಲ ಮಾಡಿದರು.
ಇಲ್ಲ, ಅಮ್ಮ ಹೇಳಿದ್ಲು ಸೇಮ್ ಇದೇ ಬೇಕು ಅಂತ.
ಮಾಮೂಲಿ ಆಲ್ರೆಡಿ ಎಲ್ಲ ಬುಕ್ಕು ಇಟ್ಬಿಟ್ಟು ಪೂಜೆ ಮಾಡಿದರು.
ಒಳಗೆ ಸೋಪ್ ಅದೇ ಇರೋದು.
ಹಂಗೂ ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳ್ತಾಯಿದ್ರು ಬುಕ್ಸ್ ಏನಕ್ಕೆ ಇಟ್ಟಿದ್ದಾರೆ ಅಂತ. ಆಮೇಲೆ ಪೂಜೆ ಎಲ್ಲ ಆದಮೇಲೆ ಅದು ಬೆಳಗ್ಗೆ ಇಟ್ಬಿಟ್ಟು ಸಾಯಂಕಾಲ ತೆಗೆದು ಬಿಡ್ತಿದ್ರು. ಸಾಯಂಕಾಲ ಒಂದು ಎಂಟು ಒಂಬತ್ತು ಗಂಟೆಗೆಲ್ಲ ಅದಕ್ಕೆ ರಚ್ಚ ನೀರು ಮಾಡ್ಕೊಂಡ್ವಿ. ಅದು ಬಂದ್ಬಿಟ್ಟು ಒಂದು ಸ್ವಲ್ಪ ಅರಿಶಿನ ಮತ್ತು ಸುಣ್ಣ ಹಾಕ್ಬಿಟ್ಟು ಕೆಂಪು ನೀರು ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ಆಮೇಲೆ ಲಾಸ್ಟಲ್ಲಿ ಅದಕ್ಕೆ ದೃಷ್ಟಿ ತೆಗೆದ್ವಿ. ಅದಕ್ಕೆ ಕೆಂಪು ನೀರು ಮಾಡ್ಕೊಂಡ್ವಲ್ಲ, ಅದರಲ್ಲಿ ನೀಟಾಗಿ ಪೂಜೆ ಎಲ್ಲ ಆದಮೇಲೆ ನಮ್ಮ ತಂಗಿಯವ್ರ ಯಜಮಾನ್ರು ಪೂಜೆ ಮಾಡಿದ್ರು. ಪೂಜೆ ಎಲ್ಲ ಆದಮೇಲೆ ಅದು ಕೆಂಪು ನೀರಲ್ಲಿ ನಾನು, ನಮ್ಮ ತಂಗಿ ಮತ್ತು ಅವ್ರ ಅತ್ತೆ, ನನ್ನ ಮಗಳು, ನನ್ನ ತಂಗಿ ಮಗಳು ಎಲ್ಲ ಸೇರಿ ಐದು ಜನನು ಅದಕ್ಕೆ ಆರತಿ ಬೆಳಗಿದ್ವಿ. ಅದೇ ಕೆಂಪು ನೀರಲ್ಲಿ ದೃಷ್ಟಿ ತೆಗೆದ್ಬಿಟ್ಟು ಆಮೇಲೆ ಗಣೇಶನ ಹಂಗೆ ಅಲ್ಲಾಡಿಸ್ಬಿಟ್ಟು ತೆಗೆದ್ರು. ತೆಗೆದ್ಬಿಟ್ಟು ಈಗೆಲ್ಲ ಎಲ್ಲೂ ಅಲ್ಲಿ ಇಲ್ಲಿ ತಗೋಬೇಕು ಅನ್ನೋಷ್ಟಿಲ್ಲ, ಅಲ್ಲಲ್ಲಲ್ಲೇ ವ್ಯಾನ್ಗಳು ನಿಲ್ಲಿಸಿರ್ತಾರೆ, ಲಾರಿಗಳನ್ನ. ಹಂಗೆ ಅವ್ರ ಮನೆ ಹತ್ರನೇ ಅಲ್ಲೆಲ್ಲೋ ಆ ಕಡೆ ಪಕ್ಕದ ರೋಡಲ್ಲಿ ನಿಲ್ಲಿಸಿದ್ರು. ಹಾಗಾಗಿ ನೋಡಿ ಈ ಥರ ಇವಾಗ ಆರತಿ ಬೆಳಗ್ತಾ ಇದ್ದೀವಿ ಎಲ್ಲರೂ ಸೇರಿಕೊಂಡು. ನಾನು ಆಗಲೇ ಹೇಳ್ದಾಗೆ ಐದು ಜನನೂ ಸೇರಿಕೊಂಡು, ಒಂದು ಐದು ಜನ ಸೇರ್ಕೊಂಡು ಮಾಡಿ ಅಂದರು. ಇದ್ವಲ್ಲ ಐದು ಜನನೂ ಅಂದ್ಬಿಟ್ಟು ಆರತಿ ಬೆಳಗ್ತಾ ಇದ್ದೀವಿ. ಈ ಥರ ಮಾಡಿಬಿಟ್ಟು ತಗೊಂಡು ಹೋದರು ಗಣೇಶನ. ಮನೆಯಲ್ಲೇ ಅಂದರೆ ಬೆಳಗ್ಗೆ ಇಟ್ಬಿಟ್ಟು ಒಂದು ದಿನ ಎರಡು ದಿನ ಇಟ್ಟರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದರೆ ಈಗೆಲ್ಲ ಇಡೋಕ್ಕಾಗೋದಿಲ್ವಲ್ಲ ಜಾಸ್ತಿ ದಿನ. ಹಾಗಾಗಿ ಏನೋ ಖುಷಿಗೆ ಬೆಳಗ್ಗೆನೇ ಇಟ್ಬಿಟ್ಟು ಸಾಯಂಕಾಲ ತೆಗೆದು ಬಿಡ್ತಾರೆ. ಅದನ್ನ ಒಂದು ಮೂರು ದಿನನಾದರೂ ಇಟ್ಟರೆ ಇನ್ನೂ ಖುಷಿ ಇರುತ್ತೆ. ಆದರೆ ಅದನ್ನೆಲ್ಲ ನೋಡಿಕೊಂಡು ಮಾಡಬೇಕಲ್ಲ, ನಿಯಮ ನಿಯಮವಾಗಿರ್ಬೇಕಲ್ವ, ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಒಂದೇ ದಿನಕ್ಕೇ ತೆಗೆದ್ಬಿಟ್ರು. ನೋಡಿ ತೆಗಿತಾ ಇದ್ದಾರೆ. ಆಮೇಲೆ ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಚಿಕ್ಕದಾಗಿ ಪುಟ್ಟದಾಗಿ ಮಾಡಿದ್ದಾರೆ. ಅದಂತೂ ನೋಡೋಕ್ಕಂತೂ ಚ ತುಂಬ ಚೆನ್ನಾಗಿತ್ತು. ರೆಡಿಮೇಡ್ ಹೂವುಗಳನ್ನೆಲ್ಲ ಇಟ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಡೆಕೋರೇಷನ್ನು. ಆಮೇಲೆ ಈ ಥರ ನಮ್ಮ ತಂಗಿ ಮಗನ ಕೈಲಿ ಕೊಟ್ಟರು. ಅವನು ganesha ಗೌರಿನ ಇಟ್ಟರು ತಟ್ಟೆಯಲ್ಲಿ. ಅದನ್ನೇ ತೊಗೊಂಡು ಮನೇಲಿ ಮೂರು ಸುತ್ತು ಹಾಕ್ಬಿಟ್ಟು ತಗೊಂಡು ಹೋದ. ತಗೊಂಡು ಅದೇ ಪಕ್ಕದ ರೋಡಲ್ಲೆಲ್ಲೋ ಇತ್ತು ಅದು ನೀರು ಬಿಡೋದು ಲಾರಿ, ಹಾಗಾಗಿ ಸುತ್ತಾಕ್ಬಿಟ್ಟು ತಗೊಂಡೋದ. ಆದರೆ ನಮಗೂ ಆಸೆ ಆಗುತ್ತೆ ಮಾಡಬೇಕು ಅಂತ, ಆದರೆ ನಮಗೆ ಆ ಥರ ಮಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ. ನೋಡೋಣ ಮುಂದಿನ ಸಲ ಹೆಂಗಾಗುತ್ತೆ, ಮಾಡೋಕ್ಕಾದ್ರೆ ಆಯಿತು ಅಂದ್ಕೊಂಡಿದ್ದೀವಿ. Thank you for watching friends.